Hi guys, welcome back my YouTube channel. ಮಾತೆರ್ಲ ಎಂಚ ಉಲ್ಲರ್? ಹುಷಾರುಲ್ಲರ್ ಎನ್ನ ಬ್ಯಾನ್ ಎಂಕ್ಲ ಹುಷಾರಿಲ್ಲ. ಇನಿ ಸಂಡೇ, ಯಾನಿತ್ತೆ ಪಿದರ್ದ, ಯಾನ್ಲ ಮೆಗ್ಗೆಲ್ಲ ಪಿದರ್ದ ಬೆದ್ರ ವಾರಂದ್. ಬೆದ್ರಾಗ್ ದಾಯೆ ಪೋಪುನ ಅಂದ್ ನಿಕ್ಲೆ ಪೋಂದಿಪ್ಪುನ ಪನ್ಪೇನ್. ಇತ್ತೆ ಐನ ಕೆಬಿತ ದೆತುದೆ ಮೆಗ್ಗೆ, ಅವಿ ನಮ್ಮ ತಿಕ್ಕ ಒಂದುಲ್ಲೇರು. ಗಡಿ ಗಡಿ ದೆಪ್ಪುನ ದಾಯೆ ದೆಪ್ಪೆನ ಐಗೆ ಗೊತ್ತು.
ಆಯ್ತು, ಕೆಬಿನೇ ಕೊಯ್ಯೋಡು ಇತ್ತೆ.
ಸೊ ಇತ್ತೆ ಪಿದ್ದಡಿ ಎಂಕಲ್ ನೆಟೆ ನಡತಂದು ಪೋಂದುಲ್ಲ. ದಾಯಿಗ್ ಬೆದ್ರಾಗ್ ಪೋಂದುಲ್ಲ ಪಂಡ ಎಲ್ಲೆನ ಬರ್ತ್ಡೇ ಅಲ್ಲ. ಬರ್ತ್ಡೇ ದುಂಬು ಏಪರ್ದಿಂಚಿಡ್ದ ಅವನಿತ್ತುಂಡು ಫೋನ್ ಇನ್ನ ಹಾಳಾದಿತ್ತನ, ಮಸ್ತ್ ದಿನ ಆದಿತ್ತನ ಫೋನ್ ಹಾಳಾದವೇ. ಇತ್ತೊಂಚೂರು ಸರಿ ಉಂಡು, ಬಟ್ ಅವು ಯೂಟ್ಯೂಬ್ ಮತ್ತು ಮಲ್ಪರೆ ಮಸ್ತ್ ಬಂಗ ಆಪುಂಡು. ಇಂಚಾಂಡ ನಾರ್ಮಲ್ ಯೂಸುಗು ಇಂಚೆಲ್ಲ ಮ್ಯಾನೇಜ್ ಮಲ್ತಿದ್ವಿ, ಬಟ್ ಯೂಟ್ಯೂಬ್ ಇತ್ತು ಹತ್ರ ಒಂಚೂರು ಬಂಗ ಆಪುಂಡು ಯೂಸ್ ಮಲ್ಪರೆ. ದಾಯೆ ಪಂಡ ಮೊಬೈಲ್ ಹ್ಯಾಂಗ್ ಆಂಡ ಎಡಿಟ್ ಮಲ್ಪರೆ ಮತ್ತು ಮಸ್ತ್ ಬಂಗ ಆಪುಂಡು. ಅಂಚ ಇಂಟ್ರೆಸ್ಟೇ ಬರ್ಪುಜಿ ವ್ಲಾಗ್ ಮಲ್ಪುಗಂದು. ಮೊಬೈಲ್ ಹ್ಯಾಂಗ್ ಆಂಡ ನಿಕ್ಲೆಗೆ ಗೊತ್ತಾವು ಏತ್ ಕಿರ್ಕಿರಿ ಆಪುಂಡಂದು. ಅಂಚ ಇನಿ ದಿನ ಬತ್ತುಂಡ ಫೋನ್ ದೆತೊನರ ಮುರಾನಿಂಚಿರ್ದ್ ಎನ್ನೊಂದಿತ್ತೆ. ಎನ್ನನೆ ದುಡ್ಡುಡೆ ದೆತೊನ್ನ, ಯಾನ್ ಬೇಲೆ ಪೋದಿತ್ತೆ ಅಂಚೆನೆ ದೀದಿತ್ತೆ. ಮಸ್ತ್ ಜಾಸ್ತಿ ದಾಲ ದೆತೊಂಜೆ, ಎಂಕಾತ್ ಇಷ್ಟ ಇಜ್ಜಿ ಮೊಬೈಲಿಗೆ ಮಸ್ತ್ ದುಡ್ಡು ಖರ್ಚು ಮಲ್ಪರಲ್ಲ. ದಾದ ಎಂಕಾತ್ ಯಾನ್ ಜಸ್ಟ್ ಯೂಟ್ಯೂಬ್ಗೋಸ್ಕರ ದೆತೊನ್ನ. ಗಡಿ ಗಡಿ ಬೈಕ್ ಗಾಡಿ ಮಾತ ಬನ್ನಗ ಪಾತೆರ ಒಂಥರ ಆಪುಂಡು ಅಂಚ ಕ್ಯಾಮರಾ ಕಟ್ ಅನ್ಪುನೆ ಯಾನ್. ಅಂಚ ಇತ್ತೆ ಇನಿ ಫೋನ್ ದೆತೊನರ ಪೋಂದುಲ್ಲೆ ಯಾನ್ಲ ಮೆಗ್ಗೆಲ. ಅಕ್ಕ ಇನಿ ಬರ್ಪುನಾಲ್, ಇಪ್ಪ ಮಧ್ಯಾಹ್ನ ಬನ್ನಗ ಮೆಗ್ದಿ ಎಲ್ಲ ಬರ್ಪೊಲಿಗೆ.
ಎಲ್ಲ ಫುಲ್ ಫ್ಯಾಮಿಲಿ ಕಂಪ್ಲೀಟ್.
ಸೊ ಎಲ್ಲ ಮಾತೆಲ್ಲ ಫ್ಯಾಮಿಲಿ ಕಂಪ್ಲೀಟ್ ಆಪುಂಡು ಎನ್ನ ಬರ್ಡೇ ದಾನಿ. ತೂಕ ಇತ್ತೆ ಬಸ್ ಬತ್ತೆಂಕಲ್ ಬಸ್ ಸ್ಟ್ಯಾಂಡ್ ಮುಟ್ಟ ಪೋಯ್. ಜಾಸ್ತಿ ದುಡ್ಡುದೆಲ್ಲ ದೆತೊನರ ಪೋಪುಜೆ ಯಾನ್. ತೂಕ ಒಂಚೂರು ಕ್ಯಾಮರಾ ಬೋಡು, ಸ್ಟೋರೇಜ್ ಬೋಡು.
ಎಂಬುದು.
ಬಸ್ ಬಸ್ ಕುಲ್ದ ಮೆಗ್ಗಿ ಅಕ್ಕ ಕುಲ್ದ.
कितना? एटी फोर डेज नहीं, इतना दिन आता है, सेवेंटी सेवन डेज आता है।
ಸೋಕುಂಡು ಕಲರ್.
उसमें थोड़ा ज़्यादा, वो फाइव फोर्टी नाइन तक होता है, वो एटी फोर डेज का थोड़ा ज़्यादा होगा।
ಎಂಚಾಂಡಕ್ಕ ಫೋನ್ ಶೋಕುಂಡೆ ಎಲ್ಲ ಫೋಟೋ ತಗೊಳ್ತದೆ.
ಆ ಸೋಪೆ.
ಬಸ್ಸಿಗೆ ವೆಯ್ಟ್ ಮಾಡ್ಕೊಂಡು ನಾಡು ತೋನಿಪ್ಪನಾಗ ಸಿಂಚುನ ಫ್ರೆಂಡ್ ತಿಕ್ಕಿಯೋಳು ಪ್ರಣಮ್ಯ ಅದು ಪುದರಿಗೆ. ಹೆಂಗ್ ಗುರ್ತಿತ್ತೀಜಿ, ಬಟ್ ಅಲ್ಲಿ ವ್ಲಾಗ್ ಮಾತ ತೂಪೊಳು ಅಂಚ ಬರ್ತೇನೆ. ವ್ಲಾಗ್ ತೂಪುನೆ ಗುರ್ತ ತಿಕ್ಕಿಂಡು. ಉಂದಾಲ ಮೆಗ್ಗೆಗೆ. Finally ಇತ್ತೆ ಫೋನ್ ದೆತ್ತೊಂದು ಇಲ್ಲ ಪೋಂದುಲ್ಲ. ನಾನು ಇಲ್ಲ ಹೋದು ತೋಜಪ್ಪ ನಮ್ಮನಕ್ಲ ಮತ್ತ ತೂಕೆ ಎಂಚ ಇಷ್ಟ ಆಪುಣ ಅಂದ್. ಇಷ್ಟದಾನೆ ಸೋಕುಂಡು. ನಿಕ್ಲೆಗ್ಲ ಕರೆಕ್ಟ್ ತೂವೊಲಿ ಓ ಫೋನ್ ದೆತ್ತೊಂಡೆ ದಾದಂದ್.
Earphone free.
ಉಂತುಂತು ಫಸ್ಟ್ ಇತ್ತೆ ಅನ್ಬಾಕ್ಸ್ ಅನ್ಪದ ಒಂದು ಫ್ರೀಕ್ ಕೊರ್ತದ.
ಆದಿನ.
ಅಲ್ಪಲ್ಲ ದೆಪ್ಪು ಡ್ಯಾಡಿ. ಇಂಚು ಇಂಚು ತುಕೆ ಓಪನ್ ಅನ್ಪ್ಲೆ ಇಯರ್ಫೋನ್. ಹ್ಮ್.